ಅಚ್ಚನಿಗೆ ನೀನು ಇನ್ನೊಂದು ಲೈನ್ ಹೊಡಿಯಕ್ಕಲ್ಲಿ ಹೋಗ್ತಾ ಇದ್ದೀನಿ.
ರಕ್ಷಿ ಹತ್ತದ್ ಹತ್ತಿರ್ತಾಳೆ, ಯಾಕಾದ್ರೂ ಹತ್ತಿದಾಳೆ ಅಂತ ಅನ್ಸ್ಕೊಂಡಿರುತ್ತೆ. ತಲೆ ಸುತ್ತುತ್ತಾ ಜುಜುಬಿ ಅಂದಿ ಫೋನ್ ಬೇಡ, ಆಗಲ್ಲ. ಇಟ್ಕೋ ರಕ್ಷಿ. ಬರ್ರಿ ಓನ ನಡಿ. ಫ್ಯಾಮಿಲಿ, welcome to ನಮ್ಮ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಕಮೆಂಟ್ ಮಾಡಿ. ಓಕೆ, ನಾವು ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲೇ ನಮ್ಮೂರ ಹತ್ರ ಲೊಕ್ಕೊಳ್ಳಿ ಅಂತ ಹೇಳಿದೆ. ಅಲ್ಲಿ ಬಂದ್ಬಿಟ್ಟು ಒಂದು ಜಾತ್ರೆ ನಡೀತಾ ಇದೆ. ಅಲ್ಲಿ ಸ್ವಲ್ಪ ಗೇಮ್ಸ್ ಗೇಮ್ಸ್ ಎಲ್ಲ ಆಡಿಸ್ತಾ ಇರ್ತಾರೆ. ಹಾಗೆ ಅಲ್ಲಿ ಒಂದು ಟೆಂಪಲ್ ಇದೆ. ಟೆಂಪಲ್ಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಆಟಗಳನ್ನೆಲ್ಲ ಆಡಿಸ್ಕೊಂಡು ಫುಲ್ ಧೂಳಿ ಪಟ ಮಾಡ್ಕೊಂಡ್ ಬರೋಣ ಅಂತ ಹೊರಟಿದೀವಿ. ಫುಲ್ ಜೋಶ್ ಮಾಡೋಣ.
ಅಲ್ಲಿ ಮಿಕ್ಕಿದ ಮೋಜೂರಲ್ಲಿ ಹತ್ತಿ ಹಿಂಗ್ ಜಾತ್ರೆ ಅಲ್ವಾ, ಜಾತ್ರೆ ಬಂದಿರ್ತಾರ, ಅದ್ರಲ್ಲಿ ಆಟ ಆಡ್ತೀನಿ ನಾನು.
ಲೆಸ್ಟ್ ವೆಯ್ಟ್ ಮಾಡ್ತಾ ಇರಿ. ನಾವ್ ಅಲ್ಲಿ ಹೋಗ್ಬಿಟ್ಟು ಪ್ರತಿಯೊಂದು ಆಟನೂ ಎಲ್ಲ ತೋರಿಸ್ತೀವಿ. ಯಾರ್ಯಾರು ಎಷ್ಟೆಷ್ಟು ಅಳ್ತಾ ಇರ್ತಾರೆ, ಯಾರ್ಯಾರು ಎಷ್ಟೆಷ್ಟು ಕಿರ್ಚ್ತಾ ಇರ್ತಾರೆ, ಯಾರ್ಯಾರು ಏನೇನು ತರಲೆ ಮಾಡ್ತಾ ಇರ್ತಾರೆ, ಎಲ್ಲೆಲ್ಲಿ ಏನೇನು ಗಲಾಟೆ ಆಗ್ತಿದೆ ಪ್ರತಿಯೊಂದನ್ನು ತೋರಿಸ್ತಾ ಇರ್ತೀವಿ. ಫುಲ್ ವಿಡಿಯೋ ಪೂರ್ತಿಯಾಗಿ ನೋಡ್ತಾ ಇರಿ, ಓಕೆನಾ? ಬಾಯ್.
ಫುಲ್ ಫ್ಯಾಮಿಲಿ ಹೊರಟಿದೀವಿ. ಎಲ್ರು ಹಾಯ್ ಮಾಡಿ.
ಹಾಯ್.
ಎನರ್ಜಿ ಬರೀ ಅಮ್ಮನ ಹತ್ರ ಮಾತ್ರ ಇದೆ. ಅಪ್ಪನ ಹತ್ರ, ತಂಗಿ ಹತ್ರ, ಪಿಳ್ಳೆ.
ಹಾಯ್.
ಸೊ ಬನ್ನಿ ಹೋಗೋಣ. ಹೋಗ್ತಾ ಇದೀರಲ್ಲ, ಬೇಜಾರ?
ಹಾ, ಬೇಜಾರು ಯಾಕೆ? 30 ವರ್ಷದಿಂದ ಕರ್ಕೊಂಡೋಗಿ ಕರ್ಕೊಂಡೋಗಿ ಬೇಜಾರಾಗಿದೆ.
ಅಮ್ಮ.
ನೀನು ಇನ್ನೊಂದು ಲೈನ್ ಹೊಡಿಯಕ್ಕಲ್ಲಿ ಹೋಗ್ತಾ ಇದ್ದೀಯ. ಬೇರೆ ಸ್ಕೂಟಿ ತಗೊಂಡು ಹೋಗ್ತಾ ಇದೆ. ಒಬ್ಬನೇ ಹೋಗ್ತೀನಿ ಅಂತ ಹೊರಟಿದ್ದಾರೆ. ಹೋಗ್ಲಿ ಹೋಗ್ಲಿ.
ಅಪ್ಪ ಸ್ಕೂಟಿ ತಗೊಂಡಿದ್ದಾರೆ. ಸೊ ಇಲ್ಲಿ ಕಾರಲ್ಲಿ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ.
ಬರುವ ಬಾ ಬಾ.
ಲತಾ, ಬಾ ಬಾ.
ಆದ್ರೂ ಬಿಟ್ಟಿರಲ್ಲ ಗುರುರು.
ಅಲ್ಲ.
ಸೊ ಇಲ್ಲಿ ನಮ್ಮ ಅಂಬಾರಿನೂ ರೆಡಿ ಆಯ್ತು. Where is my baby? Here is my baby. ಇಲ್ಲಿ ನೋಡಿ, ಇಲ್ಲಿ ಇಲ್ಲೇ ನಿಂತ್ಕೊಂಡು ಹಾರ್ನ್ ಹೊಡಿಯೋದು. ಓಹೋ ಓಹೋ.
ಯಾಕಡೆ ತಿರ್ತೀಯ?
ನಾವು ಜಾತ್ರೆ ನೋಡಕ್ ಹೋಗ್ತಿದೇವ, ಜಾತ್ರೆನೇ ಜಾತ್ರೆ ನೋಡಕ್ ಹೋಗ್ತಿದೇವ, ಒಂದು ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್ ಹೇಗಿದ್ದಾಳೆ, ಜಾತ್ರೆ ತರ ರೆಡಿ ಆಗಿದ್ದಾಳೆ.
ಏಯ್, ಇದು ಜಾತ್ರೆ ಅಪ್ಪ. ನಾವು ಫುಲ್
ಏನ್ ಅಪ್ಪ, ಏಯ್ ಗಂಡ, ರೆಸ್ಪೆಕ್ಟ್ ಇರ್ಲಿ ಆಯ್ತಾ?
ಯಜಮಾನ್ರೆ, ಯಜಮಾನ್ರೆ, ನಾನು ಆಟ ಆಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಹಾ ಹಾ ಆಟ ಆಡಕ್
ಅದು ಜಾಯಿಂಟ್ ವೀಲ್ ಅಲ್ಲ, ಹಿಂಗ ಹಿಂಗ ಬರುತ್ತಲ್ವ ಅದು,
ಜಾಯಿಂಟ್ ವೀಲ್ ಅಲ್ಲಿ ಸ್ಲೈಡರ್
ಬೋಟ್ ಇರುತ್ತಲ್ವಾ ಅತ್ತಾನೆ.
ಬೋಟ್ ಅಲ್ಲಿ ಹೋಗಿ ಆಟ ಆಡೋಣ ಬನ್ನಿ.
ಓಕೆ, let's wait.
ಇವತ್ತಲ್ಲಿ ಹೋಗಿ ಚಿಂದಿ ಉಡಾಯಿಸೋಣ. ಚಿಂದಿ ಉಡಾಯಿಸಿ ಹಬ್ಬ ಮಾಡೋಣ.
ಹಬ್ಬ ಮಾಡೋಣ, ಹಬ್ಬ.
ಹಬ್ಬ ಮಾರಿಕಾಂಬ
ಜಾತ್ರೆ ಮಾಡೋಣ, ಜಾತ್ರೆ.
ಹಬ್ಬ ಮಾಡೋಣ, ಜಾತ್ರೆ ಮಾಡೋಣ, ಬನ್ನಿ.
ಹಬ್ಬ. ಯಪ್ಪ, ಏನ್ ಟ್ರಾಫಿಕ್ ಅಪ್ಪ. ಏನಪ್ಪ ಟ್ರಾಫಿಕ್ ಇದು?
ನಮ್ಮೂರ್ನಲ್ಲಿ ಟ್ರಾಫಿಕ್ ಇದೆ, ಫಸ್ಟ್ ಟೈಮ್ ನಾನ್ ನೋಡ್ತಾ ಇರೋದು. ಫುಲ್ ಅಂದ್ರೆ ಫುಲ್ ಜಾಮ್ ಆಗೋಗ್ಬಿಟ್ಟಿದೆ.
ಫುಲ್ ಜಾಮ್. ಅಂದ್ರೆ ಎಲ್ಲೆಲ್ಲಿಂದ ಗಾಡಿ ನಿಲ್ಸಿ ನಡ್ಕೊಂಡು ಹೋಗ್ತಾ ಇದಾರೆ.
ಹೌದು,
ನಾವತ್ತು ಫೋನಲ್ಲೇ ಲಾಕ್ ಮಾಡ್ತೀನಿ ನಿಮ್ ತೋರ್ಸಂಗಂತ.
ಅಲ್ವಾ? ಶ್ರೇಯ ನೋಡಿ ಫೋನಲ್ಲೇ ವ್ಲಾಗ್ ಮಾಡ್ತಾಳೆ ಅಂತ ನಿಮಗೆ ತೋರ್ಸಕ್ಕೆ ಅಂತ. ಇವಾಗ ಅಮ್ಮ ಅಪ್ಪನ ಬೈಕಲ್ಲಿ ಹತ್ಸಿ ನಾವು ಹೋಗ್ತಾ ಇದೀವಿ. ಅಂದ್ರೆ ದೇವಸ್ಥಾನದೊಳಗಡೆ ತುಂಬಾ ರಶ್ ಇರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ
ಅವ್ರು ಬೈಕಲ್ಲಿ ಹೋಗ್ತಾ ಇದಾರೆ, ನಾವು ಕಾರಲ್ಲಿ ಹೋಗ್ತಾ ಇದೀವಿ. ಒಂಚೂರು ಮುಂದೆ ಹೋಗಿ ಪಾರ್ಕ್ ಮಾಡಿ ಆಮೇಲೆ ಜಾಯಿನ್ ಆಗ್ತೀವಿ.
ಜೈ ಬಜರಂಗಿ.
ಜೈ
ಜೈ ಬಜರಂಗಿ, ಕರೆಕ್ಟ್ ನೋಡು.
ಅರೇ ಬಜರಂಗಿ.
ಆ ಬಂಗಾರ.
ಅವಳು ನನ್ನ ತಂಗಿ. ನೀವು ನಾನೆಲ್ಲ ವ್ಲಾಗಲ್ಲೂ ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ ಅಂತ ಹೇಳ್ತೀನಿ. ಅವಳೇ ನನ್ನ ತಂಗಿ. Hello madam.
ನಮ್ಮ ಅಮ್ಮಮ್ಮ ನೋಡಿ.
ಇದು ನನ್ನ ಮಮ್ಮಿ.
ಅಮ್ಮ
ಅಲ್ಲಿ ನೋಡಿ ಮೇಲೆ ಕಾಣ್ತುಂಟಾ?
ಅಮ್ಮ ರಕ್ಷಿ ಏನೇ ಆಟ ಮಾಡಿದ್ರು ಏನೂ ಇಸ್ಕೊಡ್ಬೇಡ್ರಿ, ಈಗಲೇ ಹೇಳ್ತೀನಿ.
ವಾ, ಏನು
ನೀನೇ ತಾನೇ ಹೇಳಿದ್ದು ಏನು ಇಸ್ಕೊಡ್ಬಾರ್ದು ಅಂತ ಹೇಳ್ಬಿಟ್ಟು.
ನಾನ್ ನನಗ್ ಹೇಳಲಿಲ್ಲ.
ಮತ್ತೆ ನಿನಗೊಂದ್ ನ್ಯಾಯ ಶ್ರೀಗೊಂದ್ ನ್ಯಾಯನಾ?
ನೋಡಿದ್ರಾ ಜಾತ್ರಾ ವೈಬ್ ಸ್ಟಾರ್ಟ್.
ಓ ಅಂತವ್ರೆ ಫುಲ್ಲು ವೈಬ್. ಹೇಗಿದೆ ಫ್ರೆಂಡ್ಸ್ ಹೇಳಿ ಕಮೆಂಟ್ ಮಾಡಿ. ಈ ತರ ಎಲ್ಲ ನೀವು ಇಷ್ಟಪಡ್ತೀರಾ ಅಥವಾ ಮನೆಯಲ್ಲೇ ಇರೋದಕ್ಕೆ ಇಷ್ಟಪಡ್ತೀರಾ? ಕಮೆಂಟ್ ಮಾಡಿ.
ನನಗಂತೂ ಈ ತರ ಎಲ್ಲ ಹೊರಗಡೆ ಓಡಾಡಕ್ ಓ ಓ ಓ ಓ ಓ
ಜಾತ್ರೆ ಜಾತ್ರೆ ತೋರಿಸ್ತಾ ಇದೀನಿ ನೋಡಿ ಫ್ರೆಂಡ್ಸ್, ಜಾತ್ರೆ ಈ ಅಂತ ಕೂತ್ಕೊಂಡು ಹೋಗೋದು.
ಜಾತ್ರೆ
ಸಖತ್ತಾಗಿರಪ್ಪ ಜಾತೆ.
ಸಖತ್ತಾಗಿದೆ.
ಶ್ರೀನ್ ಕೇಳಿ ಎಕ್ಸ್ಪೀರಿಯನ್ಸ್ ಹೇಗಿದೆ
ಹೆಂಗಿದೆಮ್ಮ ಜಾತ್ರೆ? ಹೆಂಗಿದೆಮ್ಮ?
ಚೆನ್ನಾಗಿರಿ ಗುರು ಜಾತೆ ಹೆಂಗಿದೆ?
ಶ್ರೇಯಾ, ಶ್ರೇಯಂಗಂತೂ ಫುಲ್ ಎಕ್ಸೈಟ್ ಆಗಿದ್ದಾಳ ಅವಳು. ಮಾತಾಡಕ್ಕೆಲ್ಲ ಪುರ್ಸೊತ್ತಿಲ್ಲ. Welcome to our ಊರ್ ಜಾತ್ರೆ. ಅದ್ರಲ್ಲಿ ಕುತ್ಕೋಬೇಕು, ಇದ್ರಲ್ಲಿ ಕುತ್ಕೋಬೇಕು.
ಅದು ತುಂಬಾ ಗಂಟ್ಲು ತಿರುಗೋಗುತ್ತೆ.
ಶ್ರೇಯಾ ಹೆಂಗ ಅನಿಸ್ತಿದೆ ಶ್ರೇಯಾ?
ಅಮ್ಮಮ್ಮ ಅಮ್ಮಮ್ಮ ಮೀಮ ಒಂದ್ಸತಿ ನಾನು ಡ್ಯಾಡಿ ಮಮ್ಮಿ ಅದ್ರಲ್ಲಿ ಆಟ ಆಡ್ವಿ.
ಹೌದಾ?
ರಕ್ಷಿ, ರಕ್ಷಿ ಫೋನ್ ಬೇಕಾ? ಹಾ ಹುಷಾರು ಆಯ್ತಾ? ಹಾ ಬಾಯ್ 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 ಬಾಯ್. ಫ್ರೆಂಡ್ಸ್ ಏನಂತ ಹೇಳಿದ್ರೆ ಶ್ರೀಯನ್ನ ನೋಡ್ಬಿಟ್ಟು ಅವ್ರ ಹತ್ರ ಫೋಟೋ ತೆಗೆಸ್ಕೊಂತಾರಂತೆ, ಅದಕ್ಕೆ ಎಲ್ಲರೂ ಫೋಟೋಸ್ ತೆಗೆಸ್ಕೊಂತಾ ಇದ್ದಾರೆ. Shriya Shriya smile. Actually game ಬೇರೆ ಸ್ಟಾರ್ಟ್ ಆಗಿದೆ. ಏನಂತ ಹೇಳಿದ್ರೆ ಗೇಮ್ ಸ್ಟಾರ್ಟ್ ಆಗಿದೆ. ರಕ್ಷಿ ಮುಖ ಕಾಣಿಸ್ತಾ ಇಲ್ಲ, ಬಟ್ ಇವಳು ಇಲ್ಲಿ ಫುಲ್ಲು ಎಲ್ಲ ಫ್ಯಾನ್ಸ್ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂತಾ ಇದ್ದಾರೆ.
ಹೆವಿ ಇರುತ್ತೆ. ರಕ್ಷಿ ಹತ್ತದ್ ಹತ್ತಿರ್ತಾಳೆ, ಯಾಕಾದ್ರೂ ಹತ್ತಿದಾಳೆ ಅಂತ ಅನ್ಸ್ಕೊಂಡಿರುತ್ತೆ. ಫುಲ್ ಹೈಟ್ ಅಲ್ಲಿ ಹೋಗ್ತಾ ಇದೆ ಮಾತ್ರ. ಅವ್ರು ಎಲ್ಲಿ ಕೂತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಆಕ್ಚುಲಿ ಇಲ್ಲೇ ಕೂತಿದ್ದಾರೆ, ಇಲ್ಲೇ. ಅವ್ರ ಬಗ್ಗು ನೋಡೋದಿಕ್ಕಾಗಲ್ಲ, ಅಷ್ಟು ಹೈಟ್ ನಲ್ಲಿದೆ. ಈ ಕಡೆ ಇದೊಂದು ಗೇಮ್ ಮಾಡ್ತಾ ಇದೆ. ಏ ಅದ್ರಲ್ಲಿ ಆಡ್ತೀಯ ಬಂಗಾರ? ಸ್ಲೋ ಹೋಗೋದ್ರಲ್ಲಿ ಹೋಗ್ತಾಳಂತೆ ಶ್ರೀಯಾ. ಆಕ್ಚುಲಿ ರೌಂಡ್ಸ್ ನ ಮುಗಿಸ್ಕೊಂಡು ಬಂದ್ರು. ಹೇಗಿತ್ತು?
ಇದ್ರಲ್ಲಿ ಬಾ.
ಹೋಗಿ. ಹಾ, ಬ್ಯಾ.
ನನ್ನ ಜೀವ ಪೋಯಿ ರಕ್ಷಿ ಮಾಡ್ರ. ಬ್ಯಾಕ್ ಕೂತ್ರೆ ಹಿಂಗಾಗ ನಾವು ಮಿಡಲ್ ಅಲ್ಲಿ ಇದಕ್ಕೆ ಪರವಾಗಿಲ್ಲ.
ಚೆನ್ನಾಗಿ. ಸೌಂಡ್ ಏನೋ ಕೇಳಿಸ್ತಾ ಇಲ್ಲ, ಸಾರಿ ಆಯ್ತಾ.
ನಾನಂತೂ ಕೂಗಿ ಕೂಗಿ ನನ್ ಗಂಟ್ಲ ಔಟ್ ಆಗ್ಬಿಟ್ಟಿದೆ. ಇದ್ರಲ್ಲಿ ಕೂರೋಣ, ಇದ್ರಲ್ಲಿ.
ನೀರಲ್ಲಿ ಕೂರೋಣ ಬನ್ನಿ. ಶ್ರೇಯಾ, ಯಾಕೆ ನೀರಲ್ಲಿ ಆಟ ಆಡಲ್ವಾ ನೀನ್ ಇದ್ರಲ್ಲಿ? ಯಾಕೆ, ಏನಾಗುತ್ತೆ?
ಸಿತ್ತುತ್ತೆ ನಂಗೆ.
ತಲೆ ಸುತ್ತುತ್ತಾ? ಆಕ್ಚುಲಿ ರಕ್ಷಿ ಮತ್ತೆ ರಂಜು ಇಬ್ರು ಈ ಡ್ಯಾನ್ಸಿಂಗ್ ಬ್ರೇಕ್ ಡ್ಯಾನ್ಸ್ ಇಲ್ಲಿ ಆಡೋದಕ್ಕೆ ಅಂತ ಹೋಗಿದ್ದಾರೆ. ಅಣ್ಣ ಫುಲ್ಲು ಲೋಡ್ ಆಗ್ಬಿಟ್ಟಿದ್ದಾರೆ, ಏನ್ ಆಟ ಆಡಿಸ್ತಾರೋ ಏನೋ ಗೊತ್ತಿಲ್ಲ. ಓಯ್, ಏನ್ ಕ್ಯೂ ಅಲ್ಲಿ ನಿಂತಿದ್ದೀರಾ?
ಕ್ಯೂಲ್ಲಿ ಆಟ ಆಡ್ಲಿಕ್ಕೆ ನಿಂತಿದೀವಿ, ಬರ್ತೀರಾ?
ಆಟನಾ?
ಬರೋದಂತ ನೀವು? ಟಿಕೆಟ್ ಟಿಕೆಟ್
ಬೇಡ್ಕಂಡ ಶ್ರೇಯಾ, ಏನು ಆಗಲ್ಲ ಶ್ರೇಯಾ, ಇಲ್ಲಿ ನೋಡಿಲಿ ಶ್ರೇಯಾ, ಜೋಶ್ ಆಯ್ತಾ? ನಿಧಾನ ಹೋಗುತ್ತೆ, ನಿಧಾನ ಹೋಗುತ್ತೆ ಶ್ರೇಯಾ, ಜೋಶ್. ಶ್ರೇಯಾ ಅಂತೂ ಮಸ್ತಾಗಿ ಎಂಜಾಯ್ ಮಾಡ್ತಾಳೆ. ಬಾಯ್ ಬಾಯ್. ಅಕ್ಷಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಬೆವರು ಇಳಿತಾ ಇದೆ.
ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು. ಇನ್ನೊಂದು ಆಸೆ ಇದೆ, ಅದ್ರಲ್ಲಿ ಕೂರಿಸ್.
ಅದಾ?
ಅಣ್ಣ, ನಾನು ವಾಮಿಟ್ ಮಾಡ್ತೀನಿ ಅಣ್ಣ, ನಾನಂತೂ ಹೋಗಲ್ಲ.
ಓಕೆ ಓಕೆ. ಏನು ಜೋಗಿ ಜೋಗಿ?
ಜೋಗಿ ಜೋಗಿ
ಆಕ್ಚುಲಿ ನೋಡ್ರಿ, ಮಾತೇ ನಿಲ್ಸಲ್ಲ ಶ್ರೇಯಾ.
ಶ್ರೇಯಾ ಜೋಗಿ.
ಆಕ್ಚುಲಿ ಫಾಲೋವರ್ಸು ಸೀನ್ ನೋಡ್ತಾ ಇದಾರೆ. ಅಲ್ಲಿ ನೋಡ್ರಿ, ಶ್ರೇಯಾ ಮಾತ್ರ ಅವರಿಗೂ ಇದ್ ಮಾಡ್ತಾರೆ. ಆಕ್ಚುಲಿ ಒಂದ್ ರೌಂಡ್ ಆಯ್ತು, ಇವಾಗ ಇನ್ನೊಂದ್ ರೌಂಡ್ ನಲ್ಲಿ ಕೂತ್ಕೊಂಡಿದ್ದಾಳೆ ಶ್ರೇಯಾ. ಫುಲ್ ಲೂಟಿ ಮಾಡ್ತಾ ಇದ್ದಾಳೆ. ಅಲ್ಲಿ ನೋಡ್ರಿ, ಅವ್ರ ಅಜ್ಜಿ ಬಂದ್ಬಿಟ್ಟು ಫುಲ್ಲು ರೈಸ್ ಮಾಡ್ತಾ ಇದ್ದಾರೆ ಶ್ರೀನ. ಆಕ್ಚುಲಿ ಏನ್ ವಿಷಯ ಅಂತ ಹೇಳಿದ್ರೆ, ಇವಾಗ ನಾವಿಬ್ರು ಆಡ್ತಾ ಇದೀವಿ. ಏನಿದೆ ಹೆಸರು
ಏನಿದೆ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಹೇಳಿ.
ನಾನಂತೂ ಎಲ್ಲದರಲ್ಲೂ ಎಂಜಾಯ್ ಮಾಡ್ದೆ. ಸ್ಟಾರ್ಟ್. ಅಪ್ಪು ಬೇಡ, ಫೋನ್ ಬೇಡ, ಆಗಲ್ಲ.
ರಕ್ಷಿ ಫೋನ್ ಇಟ್ಕೋ ರಕ್ಷಿ. ಜುಜುಬಿ ಅಂದೆ, ಜುಜುಬಿ ಅಂದಿ, ಫೋನ್ ಬೇಡ ಆಗಲ್ಲ ಅಂತ. ರಕ್ಷಿ ಇಟ್ಕೋ ರಕ್ಷಿ. ಜುಜುಬಿ ಜುಜುಬಿ ಜುಜುಬಿ.
ಬರ್ರಿ ಓನ ನಡಿ.
ಮಮ್ಮಿ.
ಅವ್ರು ಇಡಟ್ಟೆ ಅಮ್ಮ, ಅವಳಿಗೆ ಒಂದು ಕೊಡ್ತೀನಿ.
ಮಮ್ಮಿ ನೀನೆರಡ ನಾನಕಲ್ಲ, ಅಣ್ಣನ್ ಕೊಡಿ, ಅಣ್ಣನ್ ಕೊಡಿ. ಓ ಗಾಡ್,
ಹೌದಾ?
ಅಯ್ಯೋ, ಎಲ್ಲಿಗೆ ನೋಡಿ ಹಾಕಿ.
ಎಷ್ಟು ಬೀಳ್ಬೇಕಂತೆ? ಏನ್ ನೋಡಿ, ಬಿಟ್ಟಿದ ತಕ್ಷಣ ಅಲ್ಲಿ ಹೋಗ್ಬಿಡುತ್ತೆ. ಅಯ್ಯೋ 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 ಅಯ್ಯೋ.
ನಾನ್ ವಿನ್ ಆಗಿದ್ದು ನಾನ್.
Okay okay. Hello family, ನೋಡಿ ಇವಾಗ ರಕ್ಷಿತ್ ಅವರು ಮೇಯ್ತಾ ಇದ್ದಾರೆ.
ಮೇಯ್ತಾ ಇಲ್ಲ, ತಿಂತಾ ಇಲ್ಲ.
ಅದೇ ತಿಂತಾ ಇದ್ದಾರೆ, ಸಾರಿ. ಎಲ್ಲದನ್ನು ಆಟ ಆಡ್ಕೊಂಡ್ ಬಂದ್ಲು ಹೋಗಿ, ಎಲ್ಲದನ್ನು ಆಡಿ ಎಲ್ಲದನ್ನು ಇದು ಮಾಡ್ಕೊಂಡು ಇವಾಗ ಹೊಟ್ಟೆ ಕಲಿಸ್ತಿದೆ ಅಂತ ಹೇಳ್ಬಿಟ್ಟು ಜೋಳ ತಿಂತಾ ಇದ್ದಾಳೆ. ಇವಳು ನೋಡು, ಒಂದಲ್ಲ ಎರಡರಲ್ಲಿ ಎರಡರಲ್ಲಿ ಇಟ್ಕೊಂಡು ತಿಂತಾ ಇದ್ದಾಳೆ.
ಅದ್ ನಾನು ವಿನ್ ಆಗಿರೋ ಪಾತ್ರೆ. ಓಹ್, ಮೇಡಮ್ ಅವ್ರು ಫುಲ್ ಸುಸ್ತಾಗಿ ಹೋಗ್ಬಿಟ್ರು ಅಲ್ಲ. ಶ್ರೇಯ ಸುಸ್ತಾದ? ಶ್ರೇಯ ಸುಸ್ತಾದ?
ಇಲ್ಲ, ಹತ್ತರ ಜಾರೆ ಬಂದಿದೆ ಅಲ್ವಾ, ಅವ್ನ ಮಕ್ಕಳು ಬಿದ್ದು ಕಲ್ತಿತ್ತು ಗೊತ್ತಾ?
ಅದಕ್ಕೆ ನೀನ್ ಆಟ ಆಡಿಲ್ವಾ?
ಇಲ್ಲ, ಎಲ್ಲ ತರಿಲ್ಲ, ನಾವು ಎಲ್ಲರಿಗೂ ಹೋಗ್ತಿತ್ತು.
ಹೋಗ್ತಾ ಇದ್ರಂತೆ ನೋಡಿ. ಅಲ್ಲಿ ನೋಡಿ, ಅದ್ ಹೇಗ್ ಮಾಡಿದಾರೆ ನೋಡಿ, ವಿತ್ ಸೌಂಡ್ ಎಫೆಕ್ಟ್. ಅಂತೂ ಫುಲ್ ಫ್ಲಾಟ್.
ಫುಲ್ ಟಯರ್ಡ್ ಆಗಿದ್ದಾಳೆ, ಫುಲ್ ನಿದ್ದೆ ಮಾಡು.
ನಿದ್ದೆ ಮಾಡ್ತೀವಿ. ಹೆಂಗಿತ್ತು? ಆ? ಅಮ್ಮ ನೀವ್ ಬರ್ಲಿಲ್ಲ, ಏನ್ ಅನ್ನಿಸ್ತು? ಅಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಮಟನ್ ಊಟ ಮಾಡ್ಕೊಂಡ್ ಬಂದಿದ್ದಾರೆ, ಮಟನ್ ಊಟ ಅಲ್ಲಮ್ಮ? ಹೆಂಗಿತ್ತು? ನಮ್ಮಮ್ಮ ಬರೀ ಮಗುನ ಇಟ್ಕೊಂಡ್ ಕುತ್ಕೊಂಡಿದ್ದೆ ಆಯ್ತು. ಹೆಂಗಿದೆ ನೋಡಿ, ಊರುಗೂರೇ ಒಂದು ಹಬ್ಬದ ವೈಬಲ್ಲಿದೆ ಅಲ್ವಾ ಅಪ್ಪು?
ಯಾರ ರೋಡಲ್ಲಿ ಕುಂಟೆ ಪಿಲ್ಲೆ ಆಡ್ಕೊಂಡು ಹೋಗ್ತಾನೆ,
ಏನ್ ಮಾಡ್ತಿದ್ದ?
ಕುಂತ್ಕೊಂಡು ಕುಂತ್ಕೊಂಡು ಹೋಗ್ತಾ ಇದ್ದಾನೆ.
ನಾವು ಇವಾಗ ಆಲ್ಮೋಸ್ಟ್ 1 ಕಿಲೋಮೀಟರ್ ಅಲ್ಲ, 1.5 ಕಿಲೋಮೀಟರ್ ಒಳಗಡೆ, 2 ಕಿಲೋಮೀಟರ್ ಬಂದ್ವಿ. ಅಲ್ಲಿಂದ ನಾವು ಜಾತ್ರೆ ನಡೆದಿದ್ದ ಜಾಗದಿಂದ ಒಂದೆರಡು ಕಿಲೋಮೀಟರ್ ಒಳಗಡೆ ಬಂದಿದೀವಿ. ಇಲ್ಲಿಂದನೂ ಇನ್ನೂ ಪಾರ್ಕಿಂಗ್ ಇದೆ, ಇನ್ನೂ ಎಷ್ಟು ಮುಂದೆ ಇದೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಗಾಡಿಗಳು ಹೋಗ್ತಾನೆ ಇದಾವೆ, ಅದು ಜಾತ್ರೆಗೆನೆ ಹೋಗ್ತಾ ಇರೋದು. ಪಾರ್ಕಿಂಗ್ ನೋಡಿ ಎಲ್ಲಿಂದ ಇದೆ ಅಂತ.
ಕಾಲ್ನ ಗೇರ್ ಮೇಲೆ ಇಟ್ಕೊಂಡು ಕುತ್ಕೊಂಡವಳೆ.
ಕಾಲ್ ನೋವು.
ಏನ್ ಹೇಳೋಣ ಹೇಳಿ.
ನನ್ನ ತಂಗಿಗಂತೂ ಅವಳದೇ ಚಿಂತೆ, ಶ್ರೀಯಂದೇ ಚಿಂತೆ. ಇಲ್ಲಿ ನಾನು ಕಾಲು ನೋವು ಅಂತ ಬಡ್ಕೋತಿದ್ದೀನಿ, ಚೂರು ಕೇರೇ ಇಲ್ಲ. ಹಾ? ನೋಡಿ.
ಸಾವಿರ ಸಲ ಒತ್ಕೊಟ್ಟಿದ್ದಾಳೆ ಆಯ್ತಾ, ಇವಳಿಗೆ ಅದೆಲ್ಲ ಲೆಕ್ಕಕ್ಕಿಲ್ಲ.
ಅದು ಅವಳ ಕರ್ತವ್ಯ.
ನಮ್ಮ ಅಣ್ಣ ಅಂದ್ರೆ ನೂರು.
ಏನು?
ನೂರು? ಏನ್ ನೂರು?
ನೋರು. ಶ್ರೀಯನ್ ಜೊತೆ ಸೇರಿ ಸೇರಿ ನೋಡು ಅನ್ನೋದ್ರ ಬದಲು ನೋರು ಅಂತ. ಮತ್ತೆ ಇವತ್ತು ಜಾತ್ರೆಯಲ್ಲಿ ತುಂಬಾ ಜನ ಫಾಲೋವರ್ಸ್ ಸಿಕ್ಕಿದ್ರು ಮಾತ್ರ.
ತುಂಬಾ ಅಂದ್ರೆ ತುಂಬಾ, ದಾರಿ ಉದ್ದಕ್ಕೂ.
ಮತ್ತ ಅದ್ರಲ್ಲಿ ಒಬ್ರು ಮಾತ್ರ
ಎಷ್ಟು ಆಸೆ ಅಂದ್ರೆ ಅಷ್ಟಿಷ್ಟ ಅಲ್ಲ ಮಾತ್ರ, ನಿಜವಾಗ್ಲೂ ಮಾತ್ರ.
ಹೌದು, ತುಂಬಾ ಅಂದ್ರೆ ತುಂಬಾನೇ ಆಸೆ ಮಾಡಿದ್ರು.
ಪಾಪ ಅವ್ರ ಫೋಟೋ ತೆಗೆಸ್ಕೋತಾ ಇದಾರೆ, ಅವ್ರ ಸ್ಟೋರೇಜ್ ಫುಲ್ ಆಗ್ಬಿಟ್ಟಿದೆ. ಆಮೇಲೆ ವಾಟ್ಸ್ಆಪ್ ನಲ್ಲಿ ಅವ್ರದ್ದು ಯಾರ್ದೋ ಫಸ್ಟ್ ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ಇದ್ದಿದ್ದು ಅವ್ರಿಗೆ ಫೋಟೋ ತೆಗ್ದು ತೆಗೆದು ಕಳಿಸ್ತಾ ಇದಾರೆ ಪಾಪ. ಅಷ್ಟು ಅಂದ್ರೆ ಅಷ್ಟು ಆಸೆ ಮಾಡಿದ್ರು. ನನಗಂತೂ ನಿಜವಾಗ್ಲೂ ಸಖತ್ ಖುಷಿ ಆಯ್ತು.
ರಿಯಾಕ್ಷನ್ ನೋಡಿದ್ರೆ ಗೊತ್ತಾಯ್ತು, ಅಯ್ಯೋ ನಮ್ಮ ವಿಡಿಯೋಸ್ ಎಲ್ಲಿವರೆಗೂ ರೀಚ್ ಆಗಿದೆ ಅಂತ ಹೇಳ್ಬಿಟ್ಟು. ಇಷ್ಟೆಲ್ಲ ಸಿಗ್ತಿದೆ ಅಂತ ಅಂದರೆ ಅದೆಲ್ಲ ನಿಮ್ಮಿಂದನೇ. Thank you so much for everything. So ಹೀಗೆ ವಿಡಿಯೋಸ್ನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾ ಇರಿ. ನಿಮಗೆ ನಿಮ್ಮ ಸಪೋರ್ಟ್ ಇದ್ದಷ್ಟು ನಮಗೆ. ಏ ನಿಧಾನ ಓಡ್ಸಪ್ಪ, ಯಾಕಪ್ಪ ಯಾಕಪ್ಪ ಡ್ರೈವರ್?
ನಿದ್ದೆ ಬರ್ತಿದೆ.
ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಶ್ರೀಯನ್ನು ಚಾಚಿದಾಳೆ.
ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಬಾಯ್ ಬಾಯ್.
ನಾನಿನ್ನು ವ್ಲಾಗ್ ಎಂಡ್ ಮಾಡಿಲ್ಲ, ನಾನು ಹೇಳ್ತೀನಿ. ಅವ್ರು ಎಂಡ್ ಮಾಡಿದ್ರೆ ಆಗಲ್ಲ,
ಏನಿದು ಬೆಲೆನೇ ಇಲ್ಲ ಗಡ್ಡಂಗೆ.
ಗಡ್ಡಗ?
ಗಡ್ಡಂಗಲ್ಲ.
ಅಪ್ಪು, ಗಡ್ಡಕ್ಕೆ ತುಂಬಾ ಬೆಲೆ ಇದೆ ಅಪ್ಪು, ಗಡ್ಡಕ್ಕೆ ತುಂಬಾ ಬೆಲೆ ಇದೆ. ಓಕೆ ಗಂಡ,
Bye bye, see you, take care.
ನೋಡಿ ಮತ್ತೆ
ವಿಡಿಯೋಲಿದೆ, ಎಲ್ರಿಗೂ ಕೇಳಿಸ್ಕೊಂಡಿರ್ತಾರೆ.
ಯಾರು ಸರಿ ಹೇಳಿದ್ದು ನೀವೇ ಹೇಳಿ, ಓಕೆನಾ?
ಎಲ್ಲ ಆಟ ಆಡಕ್ಕೆ ಆಟ ಆಡಕ್ಕೆ ಆಟ ಆಡಕ್ಕೆ ಅಂತ ಸುತ್ತೊಡ್ದು ಸುತ್ತೊಡ್ದು ಇವಳು ಇಲ್ಲಿ ವಿಡಿಯೋನೂ ಮಾಡಿಲ್ಲ, ಏನೂ ಮಾಡಿಲ್ಲ. ನಾನೇ ಎಲ್ಲ ವಿಡಿಯೋ ಮಾಡಿದ್ದು. ಹಾಗಾಗಿ ಎಲ್ಲೆಲ್ಲಿ ಸಿಕ್ಕಿದೆ ಅಲ್ಲಿ ಮಾತಾಡಿದ್ದೀನಿ. ತುಂಬ ಮಿಷಿನ್ಸ್ ಸೌಂಡ್ಸ್ಗಳಿಂದ ನಿಮ್ಗೆ ಏನಾದರೂ ಕೇಳಿಸಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋಲಿ ಇನ್ನೆಲ್ಲಿ ಹೋಗ್ತೀವಿ ಅಂತ ನಿಮಗೆ ಹೇಳ್ತೀನಿ. ನಾನು ಯಾವುದೇ ಅಪ್ಡೇಟ್ಸ್ನು ಮಿಸ್ ಮಾಡಲ್ಲ, ಎಲ್ಲ ಅಪ್ಡೇಟ್ಸ್ನು ಕೊಡ್ತಾ ಇರ್ತೀನಿ about Shriya and our family also. So stay tune family. Next video ಬರೋವರೆಗೂ ಕಾಯ್ತಾ ಇರಿ, ವೆಯ್ಟ್ ಮಾಡ್ತಾ ಇರಿ, ಹೀಗೆ ಪ್ರೀತಿ ಕೊಡ್ತಾ ಇರಿ. Thank you so much for watching.
Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫುಲ್ ವಿಡಿಯೋನ ವಾಚ್ ಮಾಡಿ please.
Thank you family, bye. ಎಲ್ಲ ಬಾಯ್ ಮಾಡಿ.
ಬಾಯ್.
ನೀವು ಅಮ್ಮ ಬಾಯ್ ಮಾಡಮ್ಮ.
ವಿಡಿಯೋದೊಂದು ಹೆಸರು ಹೇಳಿ. ಬಾಯ್. ನಿಮ್ಮ ವಿಡಿಯೋದೊಂದು ಹೆಸರು ಹೇಳಿ.
SHRIYA KARTHIK. ನೋಡಿ, ಬೆಂಕಿ ಬೆಂಕಿ ಶ್ರೇಯಾ ಹೆಸರು. Okay family, bye.